ಇಂದಿನ ದಿನಗಳಲ್ಲಿ ಸಮಾಜ ಅತ್ಯಂತ ಭ್ರಷ್ಟಾಚಾರದಿಂದ ನಲುಗಿ ಹೋಗ್ತಾ ಇದೆ. ನಮ್ಮ ಶಾಸಕಾಂಗದಲ್ಲಿ ಕೊರತೆ ಇದೆ, ಕಾರ್ಯಾಂಗದಲ್ಲೂ ಕೊರತೆ ಎದ್ದು ಕಾಣ್ತಾ ಇದೆ. ಇದನ್ನೆಲ್ಲ ನಿಯಂತ್ರಣ ಮಾಡಬೇಕಾಗಿದ್ರೆ ಪತ್ರಿಕಾ ರಂಗದಿಂದ ಮಾತ್ರ ಸಾಧ್ಯ. ಮಾಧ್ಯಮಗಳಿಂದ ಅಭಿಪ್ರಾಯ ಹೊರಬಂದಾಗ ತಪ್ಪಿತಸ್ಥರಿಗೆ ಕಂಪನ ಆರಂಭವಾಗುತ್ತೆ. ಮಾಧ್ಯಮಗಳ ಜವಾಬ್ದಾರಿ ದೊಡ್ಡದು. ವಸ್ತುನಿಷ್ಠ, ದಕ್ಷ, ಪ್ರಾಮಾಣಿಕ ವರದಿಗಳು ಸಮಾಜವನ್ನು ನಿಯಂತ್ರಿಸಿ ಸದೃಢಗೊಳಿಸಲು ಸಾಧ್ಯ ಎಂಬುದಾಗಿ ಜನಪದ ಚಿಂತಕ ಡಾಕ್ಟರ್ ವೈ.ಎನ್. ಶೆಟ್ಟಿ ಹೇಳಿದ್ದಾರೆ. ಅವರು ಹೆಜಮಾಡಿ ಸರ್ಕಾರಿ ಜೂನಿಯರ್ ಕಾಲೇಜು ಮತ್ತು ಪ್ರೌಢಶಾಲೆಯಲ್ಲಿ ಕಾಪು ಪತ್ರಕರ್ತರ ಸಂಘ ಆಯೋಜಿಸಿದ ಪತ್ರಕರ್ತ ದಿವಂಗತ ಜಯಂತ್ ಪಡುಬಿದ್ರೆ ಇವರ ಸ್ಮರಣಾರ್ಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೊಡಮಾಡಿದಂತಹ ವಿದ್ಯಾರ್ಥಿ ವೇತನವನ್ನು ವಿತರಿಸಿ ಮಾತನಾಡಿದರು. ಇದೇ ಸಂದರ್ಭ ಪತ್ರಿಕಾ ದಿನಾಚರಣೆಯ ಬಗ್ಗೆ ಉಪನ್ಯಾಸವನ್ನ ಪತ್ರಕರ್ತ ರಾಕೇಶ್ ಕುಂಜೂರು ಸಂದರ್ಭೋಚಿತವಾಗಿ ನಡೆಸಿದರು. ಅಗಲಿದ ಪತ್ರಕರ್ತ ಜಯಂತ್ ಪಡುಬಿದ್ರಿಯವರ ಭಾವಚಿತ್ರಕ್ಕೆ ಅತಿಥಿಗಳು ಪುಷ್ಪನಮನವನ್ನ ಸಲ್ಲಿಸಿದರು. ಇದೇ ಸಂದರ್ಭ ಪತ್ರಕರ್ತ ಸಂಘದ ವತಿಯಿಂದ ಶಾಲಾ ಗ್ರಂಥಾಲಯಕ್ಕೆ ಒಂದಿಷ್ಟು ಪುಸ್ತಕಗಳನ್ನು ಶಾಲಾ ಪ್ರಭಾರ ಮುಖ್ಯ ಶಿಕ್ಷಕಿಯವರಿಗೆ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಸ್ತಾಂತರಿಸಿದರು. ಆ ಬಳಿಕ ವಿವಿಧ ದಿನಪತ್ರಿಕೆಗಳು ಹಾಗೂ ಸಿಹಿ ತಿಂಡಿಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಪು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಹರೀಶ್ ಹೆಜಮಾಡಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪತ್ರಕರ್ತ ಸಂಘದ ಉಪಾಧ್ಯಕ್ಷ ಬಾಲಕೃಷ್ಣ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ನಜ್ಮೀರ್ ಪೊಲ್ಯ, ಶಾಲಾ ಪ್ರಭಾರ ಮುಖ್ಯ ಶಿಕ್ಷಕಿ ಸಂಪಾವತಿ, ಕಾಪು ಕಾರ್ಯನಿರತ ಪತ್ರಕರ್ತ ಸಂಘದ ಕಾರ್ಯದರ್ಶಿ ಸಂತೋಷ್ ನಾಯ್ಕ, ಕೋಶಾಧಿಕಾರಿ ಹೇಮನಾಥ ಪಡುಬಿದ್ರೆ ಉಪಸ್ಥಿತರಿದ್ದರು. ಪತ್ರಕರ್ತ ವಿಜಯ ಆಚಾರ್ಯ ಉಚ್ಚಿಲ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ನನ್ನ ಆತ್ಮೀಯ ಇನ್ನೊಬ್ಬರು ಆತ್ಮೀಯರಿದ್ದಾರೆ, ನನಗಿಂತಲೂ ಬಹಳ ಹತ್ತಿರದಲ್ಲಿದ್ದಂತಹ ಜಯಕರ್ ಹೆಜ್ಮಾಡಿ ಅವರು. ಇದಕ್ಕೆ ಕಾರಣ ಏನಂದ್ರೆ, ಒಂದು ಅವರ ಬಗ್ಗೆ ಇರುವಂತಹ ಅಭಿಮಾನ, ಆತ್ಮೀಯತೆಯನ್ನ ನೆನಪಿಸಿಕೊಂಡು ಅವರಂತಹ ಮತ್ತೊಬ್ಬ ಪತ್ರಕರ್ತನು ಈ ವಿದ್ಯಾರ್ಥಿ ಸಮೂಹದಿಂದ ಬರಬೇಕು ಅನ್ನುವಂಥದ್ದು ಇನ್ನೊಂದು ಅಪೇಕ್ಷೆ ಇದೆ. ನಮ್ಮ ತಂದೆ ತಾಯಿ ಅವರು ತೀರ್ಕೊಂಡಾಗ ಪ್ರಾಯಶಃ ಯಾವುದೇ ಪತ್ರಿಕೆಯಲ್ಲಿ ನಾವು ಭಾವಚಿತ್ರವನ್ನು ಹಾಕಲಿಲ್ಲ. ಅವರ ಸಂಸ್ಮರಣೆಗಾಗಿ, ಅವರು ಹೆಚ್ಚು ವಿದ್ಯಾವಂತರಾಗಿರಲಿಲ್ಲ, ಹಾಗಾಗಿ ನನ್ನ ತಂದೆಯ ನೆನಪಿಗಾಗಿ ವಿದ್ಯಾರ್ಥಿಗಳಿಗೆ ಪ್ರಾಯಶಃ ಒಂದು ಫೀಸ್ ಕಟ್ಟಲಿಕ್ಕೆ ಅಸಾಧ್ಯ ಆಗಿರುವಂತಹ, ಸ್ಕೂಲನ್ನೇ ಬಿಡುವಂತಹ ಪರಿಸ್ಥಿತಿ ಇರುವಂತಹ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೇವೆ. ಆನಂತರ ನನ್ನ ಮಾವನ ಸಂಸ್ಮರಣೆಗಾಗಿ ಕ್ಯಾಟ್ರಾಕ್ಟ್ ಸರ್ಜರಿ, ಯಾರಿಗೆ ಅಂಧತ್ವ ಬಂದಿರ್ತದೆ, ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇತ್ತು, ಅವರಿಗೆ ನಾವು ಅವರ ಶಸ್ತ್ರಚಿಕಿತ್ಸೆಯ ವೆಚ್ಚವನ್ನು ಭರಿಸ್ತಾ ಇದ್ದೇವೆ. ಇನ್ನೊಂದು ದತ್ತಿನಿಧಿ ಏನಂದ್ರೆ, ನನ್ನ ತಾಯಿ ಜಾನಪದ ಸಂಪನ್ಮೂಲ ವ್ಯಕ್ತಿ. ಅವರು ನನ್ನ ಬಹಳ ಆತ್ಮೀಯರು. ಎಲ್ಲ ವರದಿಗಳನ್ನು ಎಲ್ಲ ತನ್ನನ್ನೇ ತಾನು ವ್ಯಸನಗಳಿಗೆ ಬಲಿಯಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅವರ ನೆನಪನ್ನು ನಾವು ಮಾಡಬೇಕು, ನಮ್ಮ ಮಕ್ಕಳಿಗೆ ಆ ಪ್ರೇರಣೆಯನ್ನ ಕೊಡಬೇಕು. ಇವತ್ತು ಸಮಾಜದಲ್ಲಿ ಏನಾಗಿದೆ ಅಂದರೆ ಅತ್ಯಂತ ಭ್ರಷ್ಟಾಚಾರ ಇದೆಲ್ಲ ನಡೀತಾ ಉಂಟು, ನಮಗೆಲ್ಲ ಗೊತ್ತಿದೆ ಇದೆ. ಅದನ್ನು ನಿಯಂತ್ರಣ ಮಾಡಬೇಕಾದ್ರೆ ಪ್ರಾಯಶಃ ಮಾಧ್ಯಮ ಮಾತ್ರ ಅದು ಸಾಧ್ಯ ಅಂತ ನನ್ನ ಅನಿಸಿಕೆ. ಮಾಧ್ಯಮಗಳು ಹೊರಗೆ ಬಂದಾಗ ಸ್ವಲ್ಪ ಅವರಿಗೆ ಕಂಪನ ಉಂಟಾಗ್ತದೆ. ನಾವು ಇದನ್ನು ಮಾಡೋದು ಸ್ವಲ್ಪ ಸರಿಯಲ್ಲ, ಈ ತಪ್ಪನ್ನು ತಿದ್ದುಕೊಳ್ಳಬೇಕು ಅನ್ನುವಂಥದ್ದು ಭಾವನೆ ಬರ್ತದೆ.
ಆಗ್ತಕ್ಕಂಥ ಎಲ್ಲ ಬೆಳವಣಿಗೆಗಳನ್ನು ಕೂಡ ನಾವು ಎಷ್ಟು ಗಮನ ಹರಿಸಿದ್ರು ಕೂಡ ಅದು ಪತ್ರಿಕೆಗಳಲ್ಲಿ ಹೇಗೆ ಬರ್ತದೆ, ಮಾಧ್ಯಮದಲ್ಲಿ ಹೇಗೆ ಬರ್ತದೆ ಅನ್ನೋದನ್ನ ಎಲ್ಲರೂ ಗಮನಿಸ್ತಾರೆ. ಆ ನಂತರ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಕೂಡ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಹೆಜಮಾಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕೂಡ ಪತ್ರಿಕೆಯ ಒಂದಿಷ್ಟು ವಿಚಾರಗಳನ್ನ, ಮಾಧ್ಯಮ ಕ್ಷೇತ್ರದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳಿಯಪಡಿಸಿ ಸಂವಹನವನ್ನು ನಡೆಸಿ, ಈ ಕಾಲೇಜಿನಿಂದ ಕೂಡ ಈಗಾಗಲೇ ಬಂದಿರತಕ್ಕಂಥ ಇಬ್ರು ಪತ್ರಕರ್ತರು, ಒಬ್ರು ಜಯಂತ ಪಡುಬಿದ್ರಿ ಮತ್ತು ನಮ್ಮ ಮುಂದೆ ಇರತಕ್ಕಂಥ ಹರೀಶ್ ಹೆಜಮಾಡಿ ಅವರು. ಇಂತಹ ಇನ್ನಷ್ಟು ಪ್ರತಿಭೆಗಳು ಈ ಕಾಲೇಜಿನಿಂದ, ಈ ಸಂಸ್ಥೆಯಿಂದ ಪತ್ರಕರ್ತರಾಗಿ ಸಮಾಜದ ಮುಂದೆ ಬರಬೇಕೆಂಬ ಸಂಕಲ್ಪವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಅವಕಾಶ ಕೊಟ್ಟಿರುವುದಕ್ಕೆ ನಾನು ಪ್ರಪ್ರಥಮವಾಗಿ ನಮ್ಮ ಸಂಘಟನೆಗೆ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾವು ಪತ್ರಿಕಾ ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ತುಂಬಾ ವಿಚಾರಗಳಿವೆ. ಅದನ್ನ ಒಂದು 20 ನಿಮಿಷದಲ್ಲಿ ಹೇಳಿ ಮುಗಿಸುವಂತದ್ದಲ್ಲ. ಆದ್ರೆ ಈ 20 ನಿಮಿಷದಲ್ಲಿ ಮಾತಾಡುವಾಗ ಒಂದು ರೀತಿಯಲ್ಲಿ ಸಂವಹನದ ರೀತಿಯಲ್ಲಿ ನಾವು ಕೂಡ ನಿಮ್ಮಿಂದ ಕೆಲವೊಂದು ಉತ್ತರಗಳನ್ನ ಕೇಳ್ತೇವೆ. ಆ ಉತ್ತರಗಳನ್ನು ನಿಮ್ಮಿಂದ ನಿರೀಕ್ಷೆ ಮಾಡಿಕೊಳ್ತಾ ಈ ಒಂದು ಉಪನ್ಯಾಸವನ್ನ ಆರಂಭಿಸ್ತಾ ಇದ್ದೇವೆ. ಇವತ್ತು ಸಮಾಜದಲ್ಲಿ ಮುಖ್ಯ 4 ಅಂಗಗಳಿವೆ. ಯಾರಿಗಾದ್ರೂ ವಿದ್ಯಾರ್ಥಿಗಳು ಹೇಳ್ಬೋದಾ? ಯಾರೆಲ್ಲ ದಿನಾಲೂ ಟಿವಿ ನೋಡ್ತೀರಿ? ಕೈ ಎತ್ತಿ, ತೊಂದರೆ ಇಲ್ಲ. ಇದು ನಿಮ್ಗೇನು ನಾವು ಬಿಟ್ಟಾಗ್ಲಿಕ್ಕೆ ಅಂತದ್ದೇನಿಲ್ಲ. ಯಾರು ಟಿವಿ ನೋಡುದಿಲ್ಲ. ಯಾರೆಲ್ಲ ದಿನಾಲೂ ಮೊಬೈಲ್ ನೋಡ್ತೀರಿ? ಎಸ್, ಕೈ ಎತ್ತಿ, ಕರೆಕ್ಟಾಗಿ ಕೈ ಎತ್ತಿ. ಎಲ್ರು ಆಲ್ಮೋಸ್ಟ್ ಎಲ್ರು ಮೊಬೈಲ್ ನೋಡ್ತೀರಿ. ಕೆಲವರಿಗೆ ಹಿಂದೆ ಟೀಚರ್ಸ್ ಇದ್ದಾರೆ, ನಾಳೆ ಕ್ಲಾಸಲ್ಲಿ ಬೈಬಹುದು ಅಂತ ಕೈ ಎತ್ತುದಿಲ್ಲ, ಸರಿ ಅಲ್ವಾ? ಮೊಬೈಲ್ ಅನ್ನು ನೋಡುವಾಗ ಆಯ್ತು, ಓಕೆ. ಮೊಬೈಲ್ ಅನ್ನ ನೋಡುವಾಗ ಮೊಬೈಲ್ ಅಲ್ಲಿ ಏನ್ ನೋಡ್ತೀರಿ ನೀವು?
ಯಾರಾದ್ರೂ ಒಬ್ರು ನಿಂತು ಹೇಳಿ. ಯೂಟ್ಯೂಬ್ ನೋಡ್ತೀರಿ. Okay, next. Instagram ನೋಡ್ತೀರಿ. ನೆಕ್ಸ್ಟ್. ಫೇಸ್ಬುಕ್ ನೋಡ್ತೀರಿ. ವಾಟ್ಸಪ್ ನೋಡ್ತೀರಿ. ಗೇಮ್ ನೋಡ್ತೀರಿ. ಓಕೆ.